Sir, languages so easy, but ಏನಂತಂದರೆ ನಮ್ಮ ಶೈಕ್ಷಣಿಕ ಮಟ್ಟ ಇದೆ ನೋಡಿ.
ಹೆಂಗ್? ಹ್ಞೂ ಹೌದು.
ನಾನು ಎಷ್ಟು ಸಾರಿ ಹೇಳಿದ್ದೀನಿ, ನಾವು ಸುಮಾರು ಸಾವಿರದ ಒಂಬೈನೂರ ಎಂಬತ್ತೇಳರಿಂದನೂ ಜಿ ಎಚ್ ಅಶ್ವಥ್ ರೆಡ್ಡಿ ಅವರು ಇದ್ದರು ನೋಡಿ, ಸಚಿವರು.
ಹ್ಞೂ ಓಕೆ ಓಕೆ ಹ್ಞೂ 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 ಹ್ಞೂ
ಅವರಿಂದನೂ ನಾನು ಎಲ್ಲ ಇಲಾಖೆಗಳಲ್ಲೂ ಎಲ್ಲ ಅಧಿಕಾರಿಗಳನ್ನು ಕಂಡು ಮಾತಾಡ್ಕೊಂಬಂದೆ.
ಹ್ಞೂ
ಬಟ್ ಈ ಮಟ್ಟ ಹೇಗಿರ್ಬೇಕಂತಂದರೆ only language for seven or eight years, ಇಷ್ಟರಲ್ಲಿ ಎಲ್ಲ ಲ್ಯಾಂಗ್ವೇಜ್ ಕಲ್ತು ಬಿಡ್ಬೇಕು ಸರ್.
ಹ್ಞೂ ಹ್ಞೂ S ಕಲ್ತು ಬಿಡ್ಬೇಕು, ಅದಾದ್ಮೇಲೆ ಕಲಿಯೋಕ್ಕಾಗಲ್ಲ.
ಹೌದು, ಇಂಗ್ಲೀಷು, ಹಿಂದಿ, ಕನ್ನಡ ನಮಗೇನಿದೆ ಈ ಮೂರು ಕಲ್ತು ಬಿಡ್ಬೇಕು.
ಕರೆಕ್ಟು. ಕನ್ನಡ ಹೌದು.
ನಂತರ ನೀವು ಯಾವುದಕ್ಕೆ ಬನ್ನಿ, ಸೈನ್ಸೇ ಬನ್ನಿ, ಮ್ಯಾಥಮೆಟಿಕ್ಸೇ ಬನ್ನಿ, Sociology ಬನ್ನಿ, ಆನಂತರ ಇಟ್ಕೋಬೇಕು ಅವನ್ನ.
ಹ್ಞೂ that is learning. ಹ್ಞೂ
ಫಸ್ಟ್ ಲ್ಯಾಂಗ್ವೇಜ್.
ಕಲ್ತು ಬಿಡೋದು ಬೇರೆ. ಹೌದು, ಕಲ್ತು ಬಿಡೋದು ಬೇರೆ, ಕಲ್ತು ಲೀವ್.
ಹಾಂ, ಇವರು ಎಲ್ಲವನ್ನು ಒಂದೇ ಸರಿ ಮಕ್ಕಳ ತಲೆ ತುರುಕಿದಾಗ ಯಾರು ಬುದ್ಧಿವಂತರಾಗ್ತಾರೆ, ಯಾರು ನಾಲೆಜ್?
ಹೌದೌದು ಹೌದೌದು ಸರ್. ಈಗ ಮೊನ್ನೆ ಸಮ್ಮರ್ ಕ್ಯಾಂಪಲ್ಲಿ ಮುನ್ನೂರು ಜನಕ್ಕೆ ಎಜುಕೇಶನ್ ಕೊಟ್ವಿ. ಏನು ಮಾಡಿದರೆ ಸಮ್ಮರ್ ಕ್ಯಾಂಪ್ ಲೀವ್ ಕೊಟ್ಟಿದ್ದಾರೆ ತಾನೆ ಸ್ಕೂಲ್ಗಳಲ್ಲಿ, ಅದಕ್ಕೂ ಹೋಮ್ವರ್ಕ್ ಕೊಟ್ಬಿಟ್ಟು ನೆಕ್ಸ್ಟ್ ಇಯರ್ದು ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ ಬನ್ನಿ, ಏನೋ ಇನ್ನೂ ಕ್ಲಾಸೇ ಸ್ಟಾರ್ಟ್ ಮಾಡಿಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಬನ್ನಿ ಅಂತ ರಾತ್ರಿ ಆಗಲೂ ಬರೆಯೋ ಥರ ಟೂ ಹಂಡ್ರೆಡ್ ಪೇಜ್.
ಟೆನ್ಷನ್ ಅವರಿಗೆ. ಮಕ್ಕಳಲ್ಲಿ ಭೌತಿಕ ಮಟ್ಟನೇ ಇಲ್ಲ ಸರ್.
ಏನಕ್ಕದು ಇದೇ ಒಂದು ಅವೇರ್ನೆಸ್ ಅಷ್ಟೇ.
ಈ ನಾಲೆಡ್ಜ್ ಇದೆ, ಬಟ್ ಅದನ್ನು ಹೊರಹಾಕ್ತಕ್ಕಂಥ ಕ್ರಿಯೆ ಇಲ್ಲ ಅವರಿಗೆ.
ವಿದ್ಯೆ ಎಲ್ಲರಲ್ಲೂ ಇದೆ, ಅದು ಬುದ್ಧಿ ಹೆಂಗ್ ತಲುಪಿಸ್ಬೇಕು ಅನ್ನೋದ್ರ ಬಗ್ಗೆ ತುಂಬಾನೇ ಇದೆ ಸರ್.
ಹಾಂ, ಇಲ್ಲ ಇಲ್ಲ ಇಲ್ಲ.
ಕನ್ನಡ ಗೊತ್ತಿದ್ರೆ ಸಾಕು, ನಮ್ಮಲ್ಲಿ ಇಂಗ್ಲೀಷ್ ಕಲಿಬೋದು.
ಹೌದು.
ನಾವಿಲ್ಲಿ ಕೂತಿದ್ದೀವಿ, V is equal to have plus plus the we have sat here. ನಾವು ನಿಮ್ಮ ಜೊತೆಲಿ ಮಾತಾಡ್ತಾ ಇದ್ದೀವಿ, V is equal to R plus two plus ತಾ ಇದ್ದೀವಿ, we are speaking with. ಈ ರೀತಿ ಕನ್ನಡ ಗೊತ್ತಿದ್ರೆ ಸಾಕು ಸೂತ್ರಗಳು. ನಾವು ಒಬ್ಬನೇ ಈಗ ವರ್ಲ್ಡಲ್ಲಿ ಈ ಥರ ಸೂತ್ರಗಳ ಮೂಲಕ ಇಂಗ್ಲೀಷ್ ಕಲ್ತಿದ್ರೆ ನಾವು ಕಂಡು ಹಿಡ್ದಿರೋದು ನಾವೇನೆ.
ಹ್ಞೂ
ಇದನ್ನ ನಾವಿನ್ನ ಪ್ರಚಾರಕ್ಕೆ ಬಂದಿಲ್ಲ. ಈಗ ಒಂದು ಯೂಟ್ಯೂಬ್ ಚಾನಲ್ಲು ಸರ್, ನಿಮ್ಮದು ಮೊಬೈಲ್ ಇದ್ರೆ ನಮ್ಮದು ಒಂದು ಯೂಟ್ಯೂಬ್ ಚಾನಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇನ್ನಷ್ಟು ಇನ್ನೊಂದು ಹಾಫ್ ಅನ್ ಅವರ್ ಹೇಳಿದ್ರು ಹೇಳ್ತಾ ಹೋಗ್ತಾ ಇರ್ತೀವಿ. ಬಟ್ ಅದು ಫ್ರೀ ಟೈಮಲ್ಲಿ ನೋಡ್ತಾ ಇರೋದನ್ನ ಸೊ ನಾವು ಸಬ್ಸ್ಕ್ರೈಬ್ ಮಾಡಿಸ್ಕೊಟ್ಬಿಡ್ತೀವಿ ಕೊಡಿ.
ಹೌದೌದು, ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.